ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಸೆಪ್ಟೆಂಬರ್ ಹದಿನಾಲ್ಕರಂದು ಜಾಗೃತಿ ಸಮಾವೇಶ. ಒಕ್ಕೂಟದ ಜಿಲ್ಲಾಧ್ಯಕ್ಷ ಕೆ ಶಾಂತಪ್ಪ. ರಾಜ್ಯದಲ್ಲಿ ಕಾಂತರಾಜು ಆಯೋಗವು ಸಮೀಕ್ಷೆ ನಡೆಸಿ ತನ್ನ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದಾಗ್ಯೂ ರಾಜ್ಯ ಸರ್ಕಾರ ಇನ್ನೂ ಕೂಡ ವರದಿಯನ್ನು ಅಂಗೀಕರಿಸಿಲ್ಲ. ಜಾತಿ ಗಣತಿ, ಜನಗಣತಿ ಹಾಗೂ ಸರ್ಕಾರದ ಮೀಸಲಾತಿಯ ಲಾಭಗಳ ಬಗ್ಗೆ ಮಾಹಿತಿ ನೀಡುವ ಉದ್ದೇಶದಿಂದ ಸೆಪ್ಟೆಂಬರ್ ಹದಿನಾಲ್ಕರಂದು ಹಿಂದುಳಿದ ಜಾತಿಗಳ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಜಿಲ್ಲಾಧ್ಯಕ್ಷರು ಕೆ ಶಾಂತಪ್ಪ ಅವರು ಹೇಳಿದರು. ನಗರದ ಗಂಗಮತಸ್ಥರ ಸಾಂಸ್ಕೃತಿಕ ಭವನದಲ್ಲಿ ತಾಲೂಕು ಹಿಂದುಳಿದ ಜಾತಿಗಳ ಒಕ್ಕೂಟದಿಂದ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಿಂದುಳಿದ ವರ್ಗಗಳಿಗೆ ತಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ತಮಗೆ ಸಿಗಬೇಕಾದ ಶೈಕ್ಷಣಿಕ ಹಾಗೂ ಔದ್ಯೋಗಿಕ ಸ್ಥಾನಮಾನ ಸಿಕ್ಕಿಲ್ಲ. ಇನ್ನು ರಾಜಕೀಯ ಪ್ರಾತಿನಿಧ್ಯವಂತೂ ಇಲ್ಲವೇ ಇಲ್ಲ. ಯಾವುದರ ಪರಿಜ್ಞಾನವೂ ಇಲ್ಲದ ಹಿಂದುಳಿದ ವರ್ಗಗಳಿಗೆ ಅರಿವು ಮೂಡಿಸುವ ಸಲುವಾಗಿ ಸೆಪ್ಟೆಂಬರ್ ಹದಿನಾಲ್ಕರಂದು ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಹಿಂದುಳಿದ ಜಾತಿಗಳ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಹಿಂದುಳಿದ ಜಾತಿಗಳ ಜಾಗೃತಿ ಸಮಾವೇಶದಲ್ಲಿ ಉಪನ್ಯಾಸಕರಾಗಿ ಎ ನಾರಾಯಣಪ್ಪ, ಕೆ ಕೃಷ್ಣಪ್ಪ, ಅತೀಕ್ ಸೇರಿದಂತೆ ಇನ್ನು ಮುಂತಾದವರು ಸಮಾವೇಶದಲ್ಲಿ ಭಾಗವಹಿಸಿ ವಿಚಾರಗೋಷ್ಠಿ ನೀಡಲಿದ್ದಾರೆ. ಈ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಎಂದು ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷರು ಕೆ ಶಾಂತಪ್ಪ ಅವರು ಹೇಳಿದರು.
ಹಿಂದುಳಿದ ಜಾತಿಗಳ ಒಕ್ಕೂಟ ಪ್ರಾರಂಭ ಆಗಿ ಸುಮಾರು ಏಳು ವರ್ಷ ಆಯಿತು. ಜಿಲ್ಲಾ ಒಕ್ಕೂಟ ರಚನೆ ಆದ ನಂತರ ನೋಂದಣಿ ಆದಂತಹ ಒಂದು ಸಂಘಟನೆ ಇದು. ಪ್ರತಿಯೊಂದು ರಾಯಚೂರು ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಕೂಡ ಸಂಘಟನೆಗಳು ಮಾಡಿಕೊಂಡಿದ್ದೀವಿ. ಅಲ್ಲಿ ಕೂಡ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇದ್ದಾರೆ. ಅವರು ಕೂಡ ಐದು ವರ್ಷ ಕೆಳಗಡೆ ನಾವೆಲ್ಲ ಸಂಘಟನೆ ಮಾಡಿ ಸಮಿತಿಗಳು ರಚನೆ ಮಾಡಿದ್ದೀವಿ. ಅವರು ಸಕ್ರಿಯವಾಗಿ ಈ ಸಮುದಾಯಗಳ ಏಳಿಗೆಗೆ, ಪರಿವರ್ತನೆ, ಬದಲಾವಣೆಗಾಗಿ ಜಾಗೃತ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಪ್ರವೀಣ್ ಕುಮಾರ್ ಅವರು ಅಧ್ಯಕ್ಷರಾದ ನಂತರ ಅವರ ಅಧ್ಯಕ್ಷತೆಯಲ್ಲಿ ಅನೇಕ ಸಾಮಾಜಿಕ ಚಟುವಟಿಕೆಗಳು, ಅನೇಕ ಕಾರ್ಯಕ್ರಮಗಳು, ಅನೇಕ ಜಾಗೃತಿ ಸಭೆಗಳು ಕೂಡ ಆಗಿದ್ದಾವೆ. ಅವರನ್ನು ನಾನು ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯಿಂದ ಅಭಿನಂದಿಸ್ತೇನೆ. ಇದು ಒಂದು ಸಬ್ಜೆಕ್ಟ್ ಆದ ನಂತರ ಎರಡನೇದು ಏನಿವತ್ತು ಜಾತಿ ಗಣತಿ ಸಮೀಕ್ಷೆ ಎರಡು, ನಾಳೆ ಇಪ್ಪತ್ತಾರನೇ ತಾರೀಕಿನಿಂದ ಸಮೀಕ್ಷೆ ಪ್ರಾರಂಭ ಆಗ್ತದೆ. ಆ ಸಮೀಕ್ಷೆಯಲ್ಲಿ ಹಿಂದೆ ಆಯಿತು, ನೂರ ಅರವತ್ತು ಕೋಟಿ ಖರ್ಚು ಮಾಡಿ ಲಕ್ಷಾಂತರ ಜನ ಅಧಿಕಾರಿಗಳು ಮತ್ತೆ ಎಲ್ಲ ಸಿಬ್ಬಂದಿ ವರ್ಗದವರು ಅವತ್ತ ಆ ವರದಿಗೆ ಕೆಲಸ ಮಾಡಿದ್ರು. ಇವಾಗ ಎರಡನೇ ಸಮೀಕ್ಷೆ ಕೂಡ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಗ್ತದೆ. ಆ ಸಂದರ್ಭದಲ್ಲಿ ಎಲ್ಲ ಸಮುದಾಯಗಳು ಏನು ಸರ್ಕಾರ ವತಿಯಿಂದ ಬಂದಿರುವಂತ ಸಮೀಕ್ಷೆಗಾಗಿ ಬಂದಿರುವಂತ ಸಂದರ್ಭದಲ್ಲಿ ಮನೆಗೆ ಗೌರವದಿಂದ ಕರೆಸಿಕೊಂಡು ಆಯಾ ಜಾತಿ, ಆಯಾ ಸಮುದಾಯ, ಆಯಾ ವರ್ಗದವರು ಅವರ ಶಾಲೆ ದಾಖಲಾತಿಗಳಲ್ಲಿ ಏನು ನಮೂದಿಸಿರ್ತಾರೆ ಅದೇ ರೀತಿ ಅವರು ಅವರು ಬಂದಂಥ ಸಂದರ್ಭದಲ್ಲಿ ಹೇಳ್ತಾರೆ. ಆರ್ಥಿಕವಾಗಿ ಯಾವ ಮಟ್ಟದಲ್ಲಿದ್ದಾರೆ, ಶೈಕ್ಷಣಿಕವಾಗಿ ಅವರಲ್ಲಿ ಯಾರ್ಯಾರು ಏನು ವಿದ್ಯಾಭ್ಯಾಸ ಮಾಡಿದ್ದಾರೆ, ನೌಕರಿಯಲ್ಲಿ ಎಷ್ಟು ಜನ ಇದ್ದಾರೆ, ಭೂಮಿ ಎಷ್ಟಿದೆ, ಏನೇನು ಕೆಲಸ ಮಾಡ್ತೀವಿ, ನಮ್ಮ ಬದುಕೇನು ಅಂತ ಸುಮಾರು ಒಂದು ಐವತ್ತೇಳು ಅರವತ್ತು ಅರವತ್ತು ಕಾಲಂ ಇದೆ. ಅದರಲ್ಲಿ ಜಾತಿ, ಉಪಜಾತಿ ಅವೆಲ್ಲ ರೀತಿಯಿಂದ ಬಹಳ ಜಾಗೃತಿಯಿಂದ ಏನು ಈ ಶೋಷಿತ ಮತ್ತು ತಳಮಟ್ಟದ ನಮ್ಮ ಹಿಂದುಳಿದ ಏನು ಸಮುದಾಯಗಳಿದ್ದಾವೆ ಅವರನ್ನು ಬಹಳ ಜಾಗೃತಿಯಿಂದ ಬಳಸಬೇಕು. ಉದಾಹರಣೆಗೆ ಹಾಲುಮತ, ಹಾಲುಮತ ಅಂತ ಬಳಸಬಾರ್ದು. ಕುರುಬ ಸಮಾಜ ಅವರಲ್ಲಿ ಎಷ್ಟು ಮುಖ್ಯ ಒಂದು ಸಮುದಾಯ, ಅದರ ಜೊತೆಗೆ ಉಪಜಾತಿ. ಹಾಗೆ ನಮ್ಮ ಗಂಗಮತ ಅಂತ ಗಂಗಮತ ಇಲ್ಲ, ಅದು ಬೇಸ್ತ ಕಬೇರು, ಹಾಗೆ ಈಡಿಗ, ಉಪ್ಪಾರ, ಯಾದವ, ಮಡಿವಾಳ, ಸವಿತಾ ಸಮಾಜ, ವಿಶ್ವಕರ್ಮ, ನೇಕಾರ, ಸ್ವಪ್ನ ಸಾರಸ, ಇವೆಲ್ಲ ಎಷ್ಟು ಸಮುದಾಯಗಳಿದ್ದಾವೆ ಅವರದಾದ ಜಿಲ್ಲಾ ಸಮಿತಿಗಳಿದ್ದಾವೆ, ಅವರದಾದ ಮಠಗಳಿದ್ದಾವೆ, ಅವರದಾದ ರಾಜ್ಯ ಸಮಿತಿಗಳಿದ್ದಾವೆ. ಅಲ್ಲಿಂದ ಕೂಡ ಮಾಹಿತಿ ಪಡೆದು ಸರಿಯಾದ ರೀತಿಯಲ್ಲಿ ಬಳಸಬೇಕು ಹಾಗೆ ಅಂತೇಳಿ ನಾವು ಎಲ್ಲ ಸಮುದಾಯಗಳಿಗೆ ತಮ್ಮ ಮುಖಾಂತರ ನಾವು ಮನವಿ ಮಾಡಿಕೊಳ್ತಾ ಇದ್ದೇವೆ. ನಾಳೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹತ್ತುವರೆಯಿಂದ ಐದು ಗಂಟೆ ಐದುವರೆಗೆ ಒಂದು ಕಾರ್ಯಾಗಾರ ಇರ್ತದೆ. ಅದರಲ್ಲಿ ಉಪನ್ಯಾಸ ನೀಡೋರು ಅಥವಾ ತಿಳಿಸ್ಲಿಕ್ಕೆ ಬರುವಂಥವ್ರು ಎ ನಾರಾಯಣ್ ಅಂತೇಳಿ ಅವರು ಜಾತಿ ಸಮೀಕ್ಷೆ ಮಹತ್ವ ಏನು ಅನ್ನುವಂಥ ವಿಷಯದ ಬಗ್ಗೆ ಮಾತನಾಡಿದ್ದಾರೆ. ಎ ನಾರಾಯಣ್ ಸಮಾಜದ ವಿಜ್ಞಾನಿಗಳು ಮತ್ತು ಲೇಖಕರು. ಎರಡನೇದು ಡಾಕ್ಟರ್ ಕೆ ಕೃಷ್ಣಪ್ಪ, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಲೇಖಕರು. ವಿಷಯ ಶೋಷಿತ ಸಮುದಾಯಗಳ ಸಾಗಬೇಕಾದ ಹಾದಿ.
ಅದರಲ್ಲಿ ಉಪಸ್ಥಿತಿ ನಮ್ಮ ಸಣ್ಣ ಬತ್ತಪ್ಪ ಅಂತೇಳಿ ಸಂಚಾಲಕರು, ಕರ್ನಾಟಕ ಸರ್ವ ಸಮುದಾಯಗಳ ಸಾಮಾಜಿಕ ನ್ಯಾಯ ಸಂರಕ್ಷಣಾ ಅಭಿಯಾನ ಅಂತೇಳಿ ಅವರೊಬ್ಬರು ಅವರು ಬರ್ತಾರೆ. ಅದ್ರ ಜೊತೆಗೆ ಕರ್ನಾಟಕ ರಾಜ್ಯದ ಹ್ಮ್, ಮುಖ್ಯ ಅಂದ್ರೆ ಅಡಿಷನಲ್ ಸೆಕ್ರೆಟರಿ ಆಗಿದ್ದರು ಅತೀಕ್ ಅತೀಕ್ ಸಾಬ್ ಅಂತ, ಏಕೆ ಅತೀಕ್ ಅಂತ ಅತೀಕ್ ಅಂತ ಹೇಳ್ತಾರೆ ಗೊತ್ತಿರ್ಬೇಕು, ಅವರು ಕೂಡ ಬರ್ತಾರೆ. ಇನ್ನ ಇನ್ನ ಒಂದು ಇಬ್ಬರು ಶಿವಣ್ಣ ಅಂತೇಳಿ ಇನ್ನೊಂದು ಇಬ್ಬರು ಮೂವರು ಜನ ಬರ್ತಾರೆ. ವಿಷಯ ಇಷ್ಟೇ, ಆಯಾಯ ಈ ನಾನು ಹೇಳಿದಂಥ ವಿಷಯಗಳ ಮೇಲೆ ಸಂಪೂರ್ಣವಾಗಿ ಈ ಸಮುದಾಯಗಳನ್ನು ಒಂದು ಕಡೆ ಸೇರಿಸಿ ಅವ್ರಿಗೆ ಮನವರಿಕೆ ಮಾಡುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಆವತ್ತಿನ.
ಈ ಸಂದರ್ಭದಲ್ಲಿ ದೊಡ್ಡ ಕಾಜನಗೌಡ ಏಗನೂರ್, K Basavanthappa, Praveen Kumar, Salinagowda, Y Srikanth, Jambanna, Danappa Yadav, G Nagaraj, Honnappa, B K Amareshappa ವಕೀಲರು, ಕ್ರಾಂತಿಕುಮಾರ್ ಯಾದವ್, ರೇಣುಕಾ ರೆಡ್ಡಿ, ನಾಗೇಶ್ ಕಬ್ಬೇರ್, ಸೂರ್ಯನಾರಾಯಣ್ ಯಾದವ್, ಸತ್ಯನಾರಾಯಣ್ ವಕೀಲರು, ವೀರೇಶ್, ವೆಂಕಟೇಶ್, ಕಿರಣಪ್ಪ ಕಡಗೋಳ್, ಉಮಾಪತಿ, ಕನಕಪ್ಪ ಯಾದವ್, ನರಸಿಂಹ ಹೆಳವರ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.